ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ನಮ್ಮ ಬೆಂಗಳೂರು ಬುಲ್ಸ್ ಬಂದ್ಬಿಟ್ಟು PKL season 12ರಲ್ಲಿ ಆಡಿರುವ 6 ಪಂದ್ಯಗಳಲ್ಲಿ 3ರಲ್ಲಿ ಗೆದ್ದು 3ರಲ್ಲಿ ಸೋತಿದ್ದು, ಇನ್ನು ನಾಳೆ ಅಂದರೆ 15 ಸೆಪ್ಟೆಂಬರ್ಗೆ ನಮ್ಮ ತಂಡೆಯಲ್ಲಿ Telugu Taitans ಮುಂದೆ ನನ್ನ PKL season 12ರ 7ನೇ ಪಂದ್ಯವನ್ನು ಆಡಲಿದೆ. ಸೊ ಇಲ್ಲಿ Telugu Taitans ಅವರು ನಿನ್ನೆ ಪುಣೇರಿ ಪಲ್ಟನ್ಸ್ ಎದುರಿಗೆ ಸೋತಿದ್ದು, ಈಗ ಅವರು ಕೂಡ 6ರಲ್ಲಿ 3ರಲ್ಲಿ ಗೆದ್ದು 3ರಲ್ಲಿ ಸೋತಿದ್ದಾರೆ. ಹಾಗಾಗಿ ಈ ಎರಡೂ ತಂಡಗಳು ಕೂಡ ಸೇಮ್ ಪಾಯಿಂಟ್ಸ್ ಅಲ್ಲಿ ಇದ್ದು ನಾಳೆಯ ಪಂದ್ಯವು ತುಂಬಾನೇ ರೋಮಾಂಚಕವಾಗಲಿದೆ. ಆದರೆ ಫ್ರೆಂಡ್ಸ್, ನಾಳೆಯ ಪಂದ್ಯಕ್ಕಿಂತ ಮುಂಚೆ ನಮ್ಮ ಬೆಂಗಳೂರು ಬುಲ್ಸ್ನ STARTING 7 ಅಲ್ಲಿ ಒಂದು ತುಂಬಾ ದೊಡ್ಡ ಬದಲಾವಣೆ ಆಗುವ ಸಾಧ್ಯತೆ ಇದೆ. ಹೌದು, ನಿಮಗೆಲ್ಲರಿಗೂ ಗೊತ್ತೇ ಇರಬಹುದು, ನಿನ್ನೆಯ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಎದುರಿನ ಪಂದ್ಯದಲ್ಲಿ ನಮ್ಮ ಮೇನ್ ರೈಡರ್ ಆಗಿರುವ ಆಶೀಶ್ ಮಲಿಕ್ ಅವರಿಗೆ ಶೋಲ್ಡರ್ ಇಂಜುರಿ ಆಗಿದ್ದು, ಇನ್ನೂ ಕೂಡ ಅವರ ಸ್ಟೇಟಸ್ ಬಗ್ಗೆ ಏನು ಕೂಡ ಅಪ್ಡೇಟ್ ಬಂದಿಲ್ಲ. ಹಾಗಾಗಿ ಇವರು ಮೋಸ್ಟ್ಲಿ ನಾಳೆಯ ಪಂದ್ಯವನ್ನು ಮಿಸ್ ಮಾಡುವ ಸಾಧ್ಯತೆ ಇದೆ. ಹಾಗಾಗಿ ನಾಳೆಯ ಪಂದ್ಯಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ನ STARTING 7 ಅಲ್ಲಿ ಒಂದು ದೊಡ್ಡ ಬದಲಾವಣೆ ಆಗಲಿದ್ದು, ಆ ಬದಲಾವಣೆ ಯಾವುದು ಅಂತ ನಾನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ ಇಟ್ಕೊಳ್ಳಿ. ಹಾಗಾದರೆ ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಶುರು ಮಾಡೋಣ. ಸೊ ಹಾಗಾದರೆ ನಾವೀಗ Telugu Taitans ಮುಂದಿನ ಪಂದ್ಯಕ್ಕೆ ನಮ್ಮ ಬೆಂಗಳೂರು ಬುಲ್ಸಿನ ಹೊಸ STARTING 7 ಯಾವ ಥರ ಇರಬಹುದು ಅಂತ ನೋಡೋದಾದರೆ, ಮೊದಲಿಗೆ ನಮ್ಮಿಬ್ಬರು ಕಾರ್ನರ್ ಆಟಗಾರರಾಗಿ ರೈಟಲ್ಲಿ ಯೋಗೇಶ್ ದಯ್ಯಾ ಮತ್ತು ಲೆಫ್ಟಲ್ಲಿ ದೀಪಕ್ ಶಂಕರ್ ಅವರು ಆಡುತ್ತಾರೆ. ಹೌದು ಫ್ರೆಂಡ್ಸ್, ದೀಪಕ್ ಶಂಕರ್ ಅವರಂತೂ ತುಂಬಾನೇ ಒಂದು ಎಕ್ಸ್ಟ್ರಾರ್ಡಿನರಿ ಆಗಿ ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತಾ ಇದ್ದಾರೆ. ಇವರಿಲ್ಲಿ ಕೇವಲ 3 ಪಂದ್ಯವನ್ನು ಆಡಿದ್ದರು, 3ರಲ್ಲಿ 2 ಪಂದ್ಯದಲ್ಲಿ ಹೈಫೈ ಅನ್ನು ಕಂಪ್ಲೀಟ್ ಮಾಡಿದ್ದಾರೆ ಮತ್ತು ಒಂದು ಪಂದ್ಯದಲ್ಲಿ 4 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದು, ಇವರ ಪರ್ಫಾರ್ಮೆನ್ಸ್ ತುಂಬಾನೇ ಅದ್ಭುತವಾಗಿದ್ದು, ಇನ್ನು ಮುಂದೆ ಬರುವ ಸೀಸನ್ಗಳಲ್ಲಿ ಇವರು one of the best defender ಆಗುವ ಎಲ್ಲ ಸಾಧ್ಯತೆಗಳು ಇದೆ. ಹಾಗಾಗಿ ನಮ್ಮಲ್ಲಿ ಕಾರ್ನರ್ ಅಂತೂ ಫಿಕ್ಸ್ ಆಗಿದ್ದು, ಇಲ್ಲಿ ಯಾವುದೇ ಥರದ ಬದಲಾವಣೆ ಇಲ್ಲ. ಆಮೇಲೆ ನಾವಿಲ್ಲಿ ನಮ್ಮಿಬ್ಬರು ಇನ್ನಾಟಗಾರರ ಬಗ್ಗೆ ಮಾತಾಡೋದಾದ್ರೆ, ನಾಳೆ Telugu Taitans ಮುಂದಿನ ಪಂದ್ಯಕ್ಕೆ ನಮಗೆ ರೈಟಿನಲ್ಲಿ ಜಿತೇಂದರ್ ಯಾದವ್ ಮತ್ತು ಲೆಫ್ಟಿನಲ್ಲಿ ಅಲಿರೇಜಾ ಮಿರ್ಜಾಯಿನ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಹೌದು ಫ್ರೆಂಡ್ಸ್, ಅಲಿರೇಜಾ ಮಿರ್ಜಾಯಿನ್ ಅವರು ಪ್ರತಿ ಪಂದ್ಯದಲ್ಲಿ ತುಂಬಾನೇ ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತಾ ಇದ್ದು, ಇವರು ರೇಟಿಂಗಲ್ಲಿ ಕ್ರೂಷಿಯಲ್ ಸಮಯಗಳಲ್ಲಿ ಪಾಯಿಂಟ್ಸ್ ಅನ್ನು ತರುತ್ತಾ ಇದ್ದಾರೆ. ಇನ್ನೊಂದು ಕಡೆ ಜಿತೇಂದರ್ ಯಾದವ್ ಅವರು ಕೂಡ ತುಂಬಾನೇ ಒಂದು ಉತ್ತಮ ಡಿಫೆಂಡರ್ ಆಗಿದ್ದು, ಇವರು ಕೂಡ ನಮಗೆ ನಾಳೆಯ ಪಂದ್ಯದಲ್ಲಿ ನೋಡಲಿಕ್ಕೆ ಸಿಗುತ್ತಾರೆ. ಆಮೇಲೆ ನಾವಿಲ್ಲಿ ನಮ್ಮ ಇಬ್ಬರು ಕವರ್ ಆಟಗಾರರ ಬಗ್ಗೆ ಮಾತಾಡೋದಾದರೆ, ನಮಗೆ ನಾಳೆಯ ಪಂದ್ಯದಲ್ಲಿ ಕವರ್ ಆಟಗಾರರಾಗಿ ರೈಟಲ್ಲಿ ಸಂಜಯ್ ದುಲ್ ಮತ್ತು ಲೆಫ್ಟಲ್ಲಿ ಸತ್ಯಪ್ಪ ಮಟ್ಟಿಯನ್ನು ಒಳಗೆ ಸಿಗುತ್ತಾರೆ. ಹೌದು, ಜೈಪುರ್ ಮುಂದಿನ ಪಂದ್ಯದಲ್ಲಿ ಸಂಜಯ್ ದುಲ್ ಮತ್ತು ಸತ್ಯಪ್ಪ ಮಟ್ಟಿಯವರು ಅದ್ಭುತವಾದಂಥ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದರು. ಅಂದರೆ ಸಂಜಯ್ ದುಲ್ ಅವರು 3 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದರೆ, ನಮ್ಮ ಕನ್ನಡಿಗ ಸತ್ಯಪ್ಪ ಮಟ್ಟಿಯವರು 4 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದಾರೆ. ಹಾಗಾಗಿ ಇಲ್ಲಿ ಅಂತೂ ಯಾವುದೇ ಥರದ ಬದಲಾವಣೆ ಆಗುವುದಿಲ್ಲ. ನಮ್ಮ ಡಿಫೆನ್ಸ್ ಅಂತೂ ಎಲ್ಲ ಪಂದ್ಯಕ್ಕೆ ಆಲ್ಮೋಸ್ಟ್ ಫಿಕ್ಸ್ ಆಗಿದೆ. ಆಮೇಲೆ ಕೊನೆಗೆ ನಾವೀಗ ನಮ್ಮ ಇಲ್ಲಿ ಸೆಂಟರ್ ರೇಡರ್ ಬಗ್ಗೆ ಮಾತಾಡೋದಾದರೆ, ಸೊ ನಿಮಗೆಲ್ಲರಿಗೂ ಗೊತ್ತಿರಬಹುದು, ಆಶೀಶ್ ಮಲಿಕ್ ಅವರು ಮೊನ್ನೆಯಿಂದ ಸೆಂಟರ್ ರೇಡರ್ ಆಗಿ ಆಡ್ತಾ ಇದ್ದರು. ಆದರೆ ಈಗ ಇಲ್ಲಿ ಆಶೀಶ್ ಮಲಿಕ್ ಅವರಿಗೆ ಇಂಜುರಿ ಆಗಿರುವುದರಿಂದ ನಮಗೆ ನಾಳೆಯ ಪಂದ್ಯದಲ್ಲಿ ಸೆಂಟರ್ ರೇಡರ್ ಆಗಿ ಮೋಸ್ಟ್ ಪ್ರಾಬಬ್ಲಿ ಆಕಾಶ್ ಶಿಂದೆ ನೋಡ್ಲಿಕ್ಕೆ ಸಿಗುತ್ತಾರೆ. ಹೌದು ಫ್ರೆಂಡ್ಸ್, ಆಕಾಶ್ ಶಿಂದೆ ಅವರು ತುಂಬಾನೇ ಅದ್ಭುತವಾದ ರೇಡರ್ ಆಗಿದ್ದು ನಮಗೆ ಮೂರನೆಯ ಪಂದ್ಯದಲ್ಲಿ ಕ್ಯಾಪ್ಟನ್ ಕೂಡ ಆಗಿದ್ದರು. ಆದರೆ ನಂತರ ಇವರ ಫಾರ್ಮ್ ತುಂಬಾನೇ ಕಳಪೆಯಾಗಿದ್ದರಿಂದ ನಮ್ಮ ಹೆಡ್ ಕೋಚ್ ಆದ BC Ramesh ಅವರು ಇವರನ್ನು STARTING 7 ಇಂದ ಡ್ರಾಪ್ ಮಾಡಿದ್ದರು. ಹಾಗಾಗಿ ಇವರು ಕಳೆದ 3 ಪಂದ್ಯಗಳಿಂದ ಆಡಲಿಲ್ಲ. ಆದರೆ ಈಗ ನಮಗೆ ಇವರ ಅಗತ್ಯವಿದ್ದು ಖಂಡಿತವಾಗಿಯೂ ನಾಳೆಯ ಪಂದ್ಯದಲ್ಲಿ ಇವರೇ ಆಡುತ್ತಾರೆ. ಮತ್ತು ನನಗಂತೂ ಅನಿಸ್ತಾ ಉಂಟು ನಾಳೆಯ ಪಂದ್ಯದಲ್ಲಿ ಇವರು ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತಾರಂತ. ಯಾಕೆಂದರೆ 3 ಪಂದ್ಯದಿಂದ ಇವರು ಬೆಂಚಲ್ಲಿ ಕೂತಿದ್ದರಿಂದ ಇವರಿಗಿಲ್ಲಿ ತನ್ನಂತಾನು ಪ್ರೂವ್ ಮಾಡಿಕೊಳ್ಳುವ ಛಲ ಇರುತ್ತೆ. ಹಾಗಾಗಿ ನಾಳೆಯ ಪಂದ್ಯದಲ್ಲಿ ಖಂಡಿತವಾಗಿ ಇವರು ಆಡುತ್ತಾರೆ. ಮತ್ತು ಗಣೇಶ ಬಿ ಅವರು ಎಂದಿನ ಥರ ನಮಗೆ ಸಬ್ಸ್ಟಿಟ್ಯೂಟ್ ಆಟಗಾರನಾಗಿ ನೋಡಲಿಕ್ಕೆ ಸಿಗುತ್ತಾರೆ. ಸೊ ಇದು ಆಗಲಿದೆ ನನ್ನ ಪ್ರಕಾರ ನಾಳೆ ಪಂದ್ಯಕ್ಕೆ ಬೆಂಗಳೂರು ಬುಲ್ಸಿನ ಹೊಸ STARTING 7. ಸೊ ಈ ವಿಡಿಯೋದಲ್ಲಿ ಇಷ್ಟೇ, ನಾವು ಸಿಗೋಣ ಹೀಗೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.